ಈ ಹೊಯ್ಯ ಹಪ್ಪಳ ಮಾಡಕತ್ರ ಕೆಲಸ ಆಗಲ್ಲ, ಸಿಕ್ಕಾಪಟ್ಟೆ ತಲೆಬ್ಯಾನಿದಿದು. ಆದ್ರೆ ತಿನ್ನಾಕ ರುಚಿ ಆಕವು, ಮಾಡಿಬಿಡೋಣ. ಮಾಡಿ ಇಟ್ಕೊಂಡ್ರೆ ವರ್ಷದ ಮಟ್ಟ ತಿನ್ನಾಕ ಆಕತಿ. ಮಳೆಗಾಲದಾಗ ಚಳಿಗಾಲದಾಗ ಬಾಯಿ ರುಚಿಗೆ ಮಸ್ತ್ ಆಕವು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸುಮಾಗ ಏನೇನು ಮಾಡ್ಯಾಳ ಏನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಿದ್ದೀರಿ, ಹಂಗೆ ಮುಂದೂ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡ ಎಲ್ಲರಿಗೂ ತುಂಬ ತುಂಬ ಹೃದಯ ಧನ್ಯವಾದಗಳು ರೀ. ಇವರೇನಪ್ಪ ಯಾವಾಗಲೂ ಬರೀ ಅಡುಗೆ ಮನೆದೇ ತೋರಿಸ್ತಾರೆ ಅನ್ಕೋಬೇಡ್ರಿ. ಹೆಣ್ಮಕ್ಳು ಜೀವನನ ಹಂಗಲ್ರಿ, ಅಡುಗೆ ಮನೇಲೆ ಅರ್ಧ ಆಯುಷ್ ಕಳೆಯೋದಂದ್ರೆ ತಪ್ಪಿಲ್ಲ. ಹಾಗಾಗಿ ಪ್ರತಿ ಸತಿ ನಾವು ಅಡುಗೆ ಮನೆದು ಬರಲೇಬೇಕಾಕತಿ. ಇವತ್ತೇನು ಅಂತ ಹೇಳಿದ್ರೆ, ಇದು ಆ್ಯಕ್ಚುಲಿ ಮಲೆನಾಡು ಸ್ಪೆಷಲ್, ಆದ್ರೆ ನಮ್ಮ ಉತ್ತರ ಕರ್ನಾಟಕದಾಗೂ ಮಾಡ್ತಾರೆ ಹೊಯ್ ಹಪ್ಪಳ ಅಥವಾ ಹಬೆ ಹಪ್ಪಳ. ಭಾಳ ಅಂದ್ರೆ ಭಾಳ ರುಚಿ ಆಕವು, ಸ್ವಲ್ಪ ತ್ರಾಸ ಆಕೈತಿ. ಅದು ಬಿಟ್ರೆ ತಿನ್ನಾಕಂತೂ ಇಷ್ಟು ಮಸ್ತ್ ಆಕವಲ್ರಿ. ಒಮ್ಮೆ ನೀವು ಮಾಡಿ ನೋಡಿರಿ, ಯಾರಾದರೂ ಮಾಡದೇ ಇದ್ದವರು ಟ್ರೈ ಮಾಡಿರಿ. ಇವತ್ತು ಹಪ್ಪಳ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಫಸ್ಟ್ ಪ್ರೊಸೀಜರ್ ಏನಂತಂದ್ರೆ ರೀ, ನಿಮಗೆ ಎಷ್ಟು ಬೇಕಾಗತ್ತೋ ಅಷ್ಟು ಅಕ್ಕಿ. ಮೊದಲಿನ ಕಾಲದಲ್ಲೆಲ್ಲ 10 ಸೇರು, 15 ಸೇರು, 20 ಸೇರು ಹಿಂಗೆ ಮಾಡ್ತಿದ್ರು. ಈಗೆಲ್ಲ ಕಮ್ಮಿ ಆಗದ. ನಿಮಗೆ ನೋಡಿರಿ ಎಷ್ಟು ಅಕ್ಕಿ ಬೇಕೈತಿ ಅಷ್ಟು ಅಕ್ಕಿ ಸ್ವಚ್ಛಗೆ ತೊಳೆದು ನೀರು ಮುಳುಗೋವಷ್ಟು ನೀರು ಹಾಕಿ ನೆನೆಸಿಡ್ರಿ. ಕಡಿಮೆ ಅಂದರೂ 3 ದಿನ ಅಕ್ಕಿ ನೆನಿಬೇಕು ರೀ. 2 ಹೊತ್ತು ನೀರು ಚೇಂಜ್ ಮಾಡಿದ್ರಂತೂ ಭಾಳ ಚಲೋ, ಇಲ್ಲ ಅಂತಂದ್ರೆ ಒಂದು ಹೊತ್ತು ಹಾಕಿಟ್ಟಿದ್ದನ್ನು ಎರಡನೇ ದಿನ ಸ್ವಚ್ಛಗೆ ಮತ್ತೆ ತಿಕ್ಕಿ ತೊಳೆದು ನೀರು ಚೆಲ್ಲಿ ಮತ್ತೆ ಹೊಸ ನೀರು ಹಾಕಿ ಮುಚ್ಚಿಡ್ರಿ. ಮೂರನೇ ದಿನವೂ ಹಾಗೆ ಮಾಡಿರಿ. ಬೇಕಾದ್ರೆ ಮೂರನೇ ದಿನ ಸಂಜೆಗೆ ನೀವು ಹಿಟ್ಟು ರುಬ್ಬಕ್ಕೆ ತೊಂದರೆ ಇಲ್ಲ, ಅಥವಾ ಅದು 3 ದಿನ ಫುಲ್ಲು ನೆನೆಸಿ ನಾಲ್ಕನೇ ದಿನ ನೀವು ಹಿಟ್ಟು ರುಬ್ಬಿಟ್ರು ನಡೀತದೆ. ನಾವು ಆಲ್ರೆಡಿ ಅಕ್ಕಿ ನೆನೆಸಿಟ್ಕೊಂಡು 3 ದಿನ ಆತ್ರಿ. ಶುಕ್ರವಾರ ಇಟ್ಕೊಂಡಿದ್ವಿ, ಶನಿವಾರ, ಭಾನುವಾರ, ಭಾನುವಾರ ಸಂಜೆಗೆ ಹಿಟ್ಟು ರುಬ್ಬೋದು ಅಂದ್ರೆ ನಿನ್ನೆ. ಇವತ್ತು ಸೋಮವಾರ ರೀ, ಇವತ್ತು ಹಪ್ಪಳ ಮಾಡೋದು ಹಿಂಗೆ 3 ದಿನ ಅಂತಂದ್ರೆ. ಯಾಕೆ ಎಲ್ಲ ರೆಡಿ ಮಾಡ್ಕೊಂಡೆ ಹಪ್ಪಳಕ್ಕೆ? ಹ್ಞೂ ಯವ್ವ, ರೆಡಿ ಮಾಡ್ಕೊಂಡೆ ಬಾ. ಒಲೆ ಹಚ್ಕೊಂಡು ಈಗ ನೀರು ಚಟ್ಗಿ ಇಟ್ಬಿಡ್ಬೇಕು ಒಂದು ದೊಡ್ಡದು. ಹಾಗಾದರೆ ಯಾಕೆ ನಾನು ಹಾಕಿ ಹಾಕಿ ಕೊಡ್ತೆ, ನೀನು ಇಟ್ಬಿಡು. ಆತವಾ, ಇದ್ರದ್ದು ಓಡಾಟನ ಜಾಸ್ತಿ. ಇದನ್ನು ಇಲ್ಲೇ ಒಳಗೆ ನೆರಳಿಗೆ ಹಾಕಿಬಿಡು. ಮತ್ತು ನೋಡ್ರಿ ಫ್ರೆಂಡ್ಸ್, ಸಾಮಾನ್ಯವಾಗಿ ಯಾವುದೇ ಹಪ್ಪಳ ಮಾಡಿದ್ರು ಮೊದಲು ಒಳಗಡೆ ನೆರಳಲ್ಲೇ ಹಾಕಬೇಕು. ಡೈರೆಕ್ಟ್ ಬಿಸಿಲಿಗೆ ಹಾಕಿಬಿಟ್ರೆ ಹಿಂಗೆ ಕೊಕ್ಕರೆ ಮುದುಡ್ಕೊಂಡು ಬಿಡ್ತಾವ್ರಿ. ಈ ಹಪ್ಪಳನೂ ಒಂದಿನ ನಾವು ಒಳಗಡೆ ನೆರಳಲ್ಲೇ ಹಾಕ್ಕೊಂಡು ಮರುದಿನ ಒಂದು 2-3 ದಿನ ಸರಿ ಬಿಸಿಲಲ್ಲಿ ಒಣಗಿಸಿ ತುಂಬಿಟ್ಟು ಬಿಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ತಿನ್ನಕ್ಕೆ ಹಾಕವ್ ನೋಡ್ರಿ. ನೋಡ್ರಿ, ನೀವು ಕೆಲವರು ಬರೀ ಅಕ್ಕಿ ರುಬ್ಕೊಂಡು ಅದಕ್ಕೆ ಉಪ್ಪು, ಜೀರಿಗೆ, ಒಂಚೂರು ಹಸಿಮೆಣ್ಸಿಂದು ಸಣ್ಣ ಕಟ್ ಮಾಡ್ಕೊಂಡು ಹಾಕ್ತಾರೆ. ಆದರೆ ನಮ್ಮ ಕಡೆ ಮಾಡೋದು ಏನಂತಂದ್ರೆ, ಒಂದು ದೊಡ್ಡ ಒಂದು 2-3 ಈರುಳ್ಳಿ ಅಕ್ಕಿಗೆ ಅನುಗುಣವಾಗಿ, ಜಾಸ್ತಿ ಕರಿಬೇವು, ಕೊತ್ತಂಬರಿ, ಹಿಡಿ ಬೆಳ್ಳುಳ್ಳಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವರು ಬೆಳ್ಳುಳ್ಳಿ ಇಲ್ಲದೆ ಯಾವುದನ್ನು ಮಾಡಲ್ಲ. ಅದರ ಪರಿಮಳನೇ ಒಂದು ರುಚಿ ಕೊಡ್ತದೆ. ಜೊತೆಗೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಕಾಳು ಬಿಸಿಲಿಗಿಟ್ಟು ಒಣಗಿಸ್ಕರ್ರಿ. ರುಬ್ಬಿ ಕೊನೆ ಜಾರಲ್ಲಿ ಇಷ್ಟೆಲ್ಲ ಹಾಕ್ಕೊಂಡು ರುಬ್ಬಿ, ಹಸಿ ಖಾರ ಹಾಕೋದಕ್ಕಿಂತ ಒಣ ಖಾರನ ಭಾಳ ಚಲೋ ರೀ ಇದಕ್ಕೆ. ಖಾರದ ಪುಡಿ ಇದ್ರೆ ಹಾಕ್ಕೋರಿ. ಅಷ್ಟು ಹಾಕಿ ಚಂದಂಗೆ ಕಲಸಿ ಮುಚ್ಚಿಡ್ಬೇಕು. ಈಗ ಮೂರನೇ ದಿನ ಸಂಜೆಗೆ ರುಬ್ಬಿ ಮರುದಿನ ಹಪ್ಪಳ ಮಾಡ್ಬೋದು. ಇಲ್ಲ 3 ದಿನ ಮುಗಿದ ಮೇಲೆ ಮರುದಿನ ಬೆಳಗ್ಗೆ ರುಬ್ಕೊಂಡು ಸಂಜೆಗಾದ್ರೆ ಹಪ್ಪಳ ಮಾಡಿರಿ. ಅಂದ್ರೆ ಇದು ಹಿಟ್ಟು ದೋಸೆ ಹಿಟ್ಟಿನಂಗೆ ಹುಳಿ ಬರ್ಬೇಕು ರೀ, ಬಾಯಲ್ಲಿ ತಿಂದ್ರೆ ಹುಳಿ ಹುಳಿ ಬರ್ಬೇಕು. ಹಂಗೆ ಬಂದ್ರೆ ನಾ ಹಪ್ಪಳ ಭಾಳ ಟೇಸ್ಟ್ ಆಕವು. ಮಾಡಿ ನೋಡ್ರಿ ನೀವು. ಅರ್ಧ ಹಪ್ಪಳ ಕರೆದ್ರಿ ಅಂತಂದ್ರೆ ಡಬ್ಬಲ್ ಸೈಜ್ ಆಕೈತಿ. ದೊಡ್ಡದೇನಾದರೂ ಇಡೀ ಬಾಣಲಿಯಲ್ಲಿ ಕರಿಯೋಕ್ಕಾಗಲ್ಲ. ಹಾಗಾಗಿ ಇದನ್ನು ಮಡ್ಚಿ ಒಣಗಿಸ್ಬಿಡ್ತೇವೆ ನಾವೆಲ್ಲ. ಗೊತ್ತಾಯ್ತಲ್ರಿ? ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಚೆನ್ನಾಗಿ ಮರುದಿನ ಬೆಳಗಾದ ಕೂಡಲೇ ಹಿಟ್ಟು ಮೇಲೆ ನೀರು ಬಂದಿರ್ತದೆ ಮುಚ್ಚಿಟ್ರೆ. ಮತ್ತು ನೀರು ಚೆಲ್ಲಬೇಡ್ರಿ. ಅದ್ರ ಸಮೇತನ ಮತ್ತು ಉಪ್ಪು ಖಾರ ನೋಡ್ಕೊಂಡು ಹಾಕಿ ಕಲಸ್ಕೊಂಡು ಹಪ್ಪಳ ಮಾಡೋಕೆ ಶುರು ಮಾಡಿಬಿಡ್ರಿ. ಒಲಿನ ಬೆಸ್ಟ್ ರೀ ಇದಕ್ಕೆ. ಗ್ಯಾಸ್ ಮೇಲೆ ಅಂದ್ರೆ ಗ್ಯಾಸ್ ಭಯಂಕರ ಖರ್ಚಾಗ್ತದೆ. ಯಾಕಂದ್ರೆ ನೀರು ಕುದಿತಾನ ಇರಬೇಕು. ದೊಡ್ಡ ದೊಡ್ಡ ಗಂಗಾಳದಾಗ ಮಾಡಿದ್ರೆ ಮಡ್ಚಕ್ಕೆ ಅನುಕೂಲ ಆಕೈತಿ. ಸಣ್ಣ ಪ್ಲೇಟ್ನೇ ಮಾಡಿದ್ರೆ ಏನು ಮಚ್ಚೋ ಅವಶ್ಯಕತೆ ಇರಂಗಿಲ್ಲ. ಆದಷ್ಟು ಒಂದೇ ಸೈಜಿನ ಪ್ಲೇಟ್ ತೊಗೋರಿ. ಮತ್ತು ಇಡ್ಲಿ ಸ್ಟ್ಯಾಂಡ್ ಇದ್ರಂತೂ ಬೆಸ್ಟ್ ನೋಡ್ರಿ, ತಟ್ಟೆ ಇಡ್ಲಿದು. ಅಯ್ಯವ್ವ ಯಾಕ ಎಷ್ಟು ರಾಮಾಯಣ ಐತೆ ಇದು. ಒಂದು ಊಟಕ್ಕೆ ಒಂದು ತಿಂಡಿಗೆ ಹಪ್ಪಳ ತಿನ್ನಕ್ಕೆ ಇಷ್ಟೆಲ್ಲ ಕಷ್ಟಪಡ್ಬೇಕು ನೋಡಿ. ಹೆಂಗಸ್ರ ಜೀವನನ ಹಿಂಗಾಗಿ ಹೋತ್ ನೋಡಿ. ಎಷ್ಟು ಮಾಡಿದ್ರೆ ಮತ್ತೆ ಹಂಚ್ಕೊಳ್ಳೋದು ಬಿಡಂಗಿಲ್ಲ ನಾವು. ಏನಮ್ಮ ಹಿಂಗೆ ಹೋಗೋದು, ಇರಲಿ ಬಿಡು. ಈಗ ನೀರಿನ ಚಿಟಿಕಿ ಕೊಡು ನನಗೆ. ತಗೋ ಯಕ್ಕ. ನೀರು ಕಾದ್ವೇನಕ್ಕ? ಬರೀ ಕಾದ್ರೆ ಸಾಕಾಗಲ್ಲವ, ಕುದಿಬೇಕದು. ಕೊದ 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 ಕುದಿಯಕತ್ತಂಗೆ ಉರಿ ಹಂಗೆ ಹೊರಗೆ ಎಳ್ಕಂದ್ರೆ ಆತು. ಹಂಗೆ ಕುದಿತಾನೆ ಇರ್ಬೇಕು ನೋಡಿ ನೀರು, ಇಲ್ಲಾಂದ್ರೆ ಹಪ್ಪಳ ಹಸ್ಕ ಹಸ್ಕ ಆಗಿಬಿಡ್ತಾವೆ. ಏ ಹಿಟ್ಟು ಮಸ್ತ್ ಹುಳಿ ಬಂದತ್ತದಲ್ಲಕ್ಕ ನೋಡಲ್ಲಿ, ಗುಳ್ಳು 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 ಕಾಣಕತ್ತೈತಿ. ಹ್ಞೂ, ಬ್ಯಾಸಿಗೆ ಅಲ್ಲ, ಹಾಗಾಗಿ ಬ್ಯಾಸ್ಗೆಗೆ ಹಪ್ಪಳಗಳು ಮಾಡೋದು. ಮತ್ತು ಬ್ಯಾಸಿಗೆ ಬಂತಂದ್ರೆ ಒಂದು ಒಣಗ್ಸಕ್ಕೆ ಬಿಸಿಲು ಇರ್ತೈತಿ, ಮತ್ತೊಂದು ಈ ಹಪ್ಪಳಕ್ಕೆ ಹುಳಿ ಬರ್ಬೇಕು, ಸರೀತ್ನಂಗೆ ಹುಳಿ ಬರ್ಬೇಕು. ಮತ್ತು ಈ ಕಡೆ ಕೊಡಿಯಕ್ಕ ಹಿಟ್ಟಿಂದ ಬ್ರೀನ್ ನೋಡಕ್ಕ, ಇಷ್ಟು ಸಾಕಲ್ಲ ಹಾಕೇನು ಹಿಟ್ಟು. ನೋಡ್ರಿ ಫ್ರೆಂಡ್ಸ್, ಹಿಂಗೆ ನೀವು ಆದಷ್ಟು ರೌಂಡ್ ಡಿಸೈನ್ ಇಲ್ದಿದ್ರು ದುಂಡುಗೆ ಇರೋ ಪ್ಲೇಟೇ ಚಲೋ. ಯಾಕಂದ್ರೆ ಡಿಸೈನ್ ಇದ್ದಲ್ಲಿ ಕತ್ತರಿಸಿ ಬಿಡ್ತೈತೆ ತೆಗಿಯುವಾಗ. ತೀರ ತೆಳ್ಳಗೂ ಅಲ್ಲ, ತೀರ ದಪ್ಪಗೂ ಅಲ್ರಿ. ಹಿಟ್ಟು ಹಾಕೊಂಡು ಹಿಂಗೆ ಪ್ಲೇಟನ್ನು ಡ್ಯಾನ್ಸ್ ಮಾಡಿಸ್ಬೇಕು ಪ್ಲೇಟ್ನ, ಅಂದರೆ ತಿರುಗಾಡಿಸ್ಬೇಕು, ಒಂದೇ ಸಮ ಹಿಟ್ಟು ಬರ್ಬೇಕಲ್ರಿ. ನೀರು ಮತ್ತು ಕಾದಂತ ಇಟ್ಟು ಬಿಡಬೇಡ್ರಿ. ನೀರು ಕುದಿಯಾಕತ್ತ ಮೇಲೆ ಪ್ಲೇಟ್ ಇಡ್ರಿ ನೀವು. ಒಂದೇ ಸೆಕೆಂಡಿಗೆ ಹಿಟ್ಟು ಒಣಗ್ತಾ ಬರ್ತೈತಿ. ಪಟ್ನ ಅದನ್ನ ಹೊಳೆಸಿ ಹಾಕಿಬಿಡ್ಬೇಕು, ಮುಚ್ಚೋ ಅವಶ್ಯಕತೆ ಏನಿಲ್ಲ. ಇವ ಯಾಕ ಎಷ್ಟು ಪಟ್ನ ಬೀತಲ್ಲ, ಕೈ ಸುಟ್ಕಂದಿ ಯವ್ವ. ಅದರ ಉಗಿಗೆನ ಕೈ ಒಂದೀಟು ಬಡದ್ರೆ ಸಾಕು, ಜೀವನ ಹೋದಂಗೆ ಆಕತಿ. ನೋಡಿ ಮಾಡವ. ಹ್ಞೂನ ಯವ್ವ. ಬೈತು ತಡಿ, ಇದನ್ನ ವಾಪಸ್ ತಿರುಗಿಸಿ ಹಾಕ್ಬಿಡ್ತೇನೆ. ಮೊದ್ಲು ಹಾಕಿ ಇಟ್ಕೋಬೇಡ, ಅದು ಒಂದು ಕಡೆಗೆ ಬಂದು ದಪ್ಪ ಆಕತಿ. ಆಗ್ತದಂಗೆ ಹಿಂಗೆ ಹಾಕಿ ಅಳಗ್ಯಾಡ್ಸಿ ಕೊಟ್ಬಿಡು. ಮತ್ತೆ ಅಕ್ಕ, ಹಂಗಾರೆ ಇವತ್ತೇನು ಒಂದು ಹೊರಿ ಕಟ್ಟಿಗೆ ಬೇಕಕ್ಕವ ಏನವ್ವ? ಹೋದ್ರೆ ಹೋಗೋಲ್ಲಕ್ಕ ಬಿಡು, ಕಟ್ಟಿಗೆಗೆ ಏನು ದುಡ್ಡು ಕೊಡಂಗಿಲ್ಲಲ್ಲ. ಮುಂದೆ ಹಿಂಗೆ ಹೊಳೆ ಸಾಕ್ಬಿಡ್ಬೇಕು. ಹೊಳೆ ಸಾಕಿದ್ಮೇಲೆ ಅಷ್ಟೆ, ಒಂದೇ ಸೆಕೆಂಡ್ ಹಂಗೆ ಹಪ್ಪಳ ರೆಡಿ ಆಗೇ ಬಿಡ್ತೈತೆ ನೋಡು. ಯಾಕಕ್ಕ ಹಂಗ್ಯಾಕೆ ಗಂಗಾಳದ ನೀರು ಹಾಕ್ಯಂದು ಇಟ್ಕಂದು?
ಹೇಳೋದು ಮರೆತು ನೋಡ್ರಿ ಫ್ರೆಂಡ್ಸ್, ನಾನು ಹಿಂಗೆ ಒಂದು ಬುಟ್ಟಿ ಅಥವಾ ಒಂದು ದೊಡ್ಡ ಗಂಗಾಳದಾಗ ನೀರು ಹಾಕ್ಕಂದು ಆ ತೆಗೆದು ಹಪ್ಪಳ ಬೆಂದದ್ದು ತೆಗಿತಿರಲ್ಲ ಆ ಪ್ಲೇಟ ಅದ್ರಾಗ ಇಟ್ಟುಬಿಡ್ರಿ. ಎಂತಕ್ಕಂದ್ರೆ ಅದು ಸ್ವಲ್ಪ ಆರಿದ ತೆಗಿಬೇಕು ರೀ. ಬಿಸಿ ಬಿಸಿ ತೆಗಿಯಕ್ಕೆ ಹೋರ ಕಟ್ಟಾಕೈತಿ. ಹಾಗಾಗಿ ನೀರ್ನಾಗ ಇಟ್ರೆ ಪಟ್ ಪಟ್ ಆಕೈತಿಲ್ರಿ, ತಣ್ಣಗಾಗ್ಬಿಡ್ತೈತಿ. ಆಮೇಲೆ ಒಂದು ಚಮಚ ತೊಗೊಂಡು ತೆಗೀರಿ. ಮತ್ತು ಏನಾದರೂ ಪ್ಲೇಟ್ ಹಿಡಿಯಾಕತ್ತಂದ್ರೆ ಒಂದು ಸಣ್ಣ ಕಾಟನ್ ಬಟ್ಟೆ ಇಟ್ಕೊರಿ, ಅಥವಾ ಒಂದು ಚಮ್ ತುಂಬ ಇಟ್ಕೊಂಡು ಕೈಯಿಂದನ ಪ್ರತಿ ಸತಿ ಹಿಟ್ಟು ಹಾಕುವಾಗ ನೀರು ಅದ್ದಿಸಿ ಅದ್ದಿಸಿ ಕೈಯಿಂದ ಹಿಂಗೆ ತಿಕ್ಕಿ ಹಾಕ್ರಿ, ಹಿಡಿಯೋದಿಲ್ಲ. ಅದನ್ನು ಸ್ವಲ್ಪ ಆರಿದ ಮೇಲೆನೇ ತೆಗೀರಿ. ಬೆಸ್ಟ್ ಬಿಡಬೇಕ, ಪಟ್ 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 ಆಕತಿ. ಇನ್ನೇನು ಕುತ್ಕೊಂಡು ಮಾಡೋದಷ್ಟು ತ್ರಾಸು ನೋಡಲ್ಲ. ಹ್ಞೂ, ಇಲ್ಲೇ ಒಣ ಹಾಕಿಬಿಡ್ಲಿ ಎಲ್ಲವನು. ಹಾಸುವ ಇಲ್ಲೇ ಒಂದು ಪ್ಲಾಸ್ಟಿಕ್ ಏನಾರ ಹಾಸಿ ಅದ್ರ ಮೇಲೆ ಒಂದು ವೇಲ್ ತೆಳ್ಳನ ಅರ್ಬಿ ಹಾಕು. ಸಾಕು ತಗೋ ಯಾಕ, ಇಲ್ಲೇ ಹಾಕೇನಿ. ಇವು ಒಂದಕ್ಕೊಂದು ಅಂಟ್ಕೊಂತವಲ್ಲ ಯವ್ವ. ಹಂಗೆ ತಗ, ಮೆತ್ತಗೆ ಬೆಂದಿರ್ತಾವಲ್ಲ, ಅಂಟಿರ್ ಬಿಡೋದಿಲ್ಲ, ಇರುವಲ್ದಾಕ ಯಾಕ. ಹಂಗೆ ನೋಡಿ ಸ್ವಲ್ಪ ಜಾಗ ಬಿಟ್ಟು ಹಾಕುವ. ದೊಡ್ಡ ಹಪ್ಪಳ ಇದ್ದಾವ, ಮಡ್ಚಿಬಿಡಿ ಹಿಂಗೆ ಹೋಳಿಗೆ ಮಡ್ಚಿದಂಗೆ. ಆತಕ್ಕ ಹಾಕಿದ್ನೆ. ಖರೆ ಭಾರಿ ರುಚಿ ಆಕವ. ನಮ್ಮ ಅತ್ತೆಯರ ಮನ್ಯಾಗ ಮಾಡೋರು ಮಲ್ನಾಡು ಕಡೆಗೆ ಭಾರಿ ಹಪ್ಪಳು. ಅವತ್ತೊಂದು ಮನೆ ಹಬ್ಬ ಇದ್ದಂಗೆ ನೋಡವ್ರಿ. ಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿಬಿಡ್ತಾರ ಕೊನೆಗೆ. ಇಲ್ಲ ಮಧ್ಯೆ ಮಧ್ಯೆ ಬೇಕು ಬೇಕಾದ ತಿನ್ನಾಕ ಚಾ ಮಾಡ್ಕೊಳೋದು, ಒಂದು ಮನೆ ದ್ವಾಸೆ ತಿನ್ನಂಗೆ ಆಕತೆ. ಕಾಯಿ ತುರಿ ಅದನ್ನ ಹಾಕೊಂಡು ತಿಂದ್ಬಿಟ್ರೆ ಭಾರಿ ರುಚಿ ಆಕೈತೆ ನೋಡು. ಆದರೆ ಅಕ್ಕ, ನೀನಂತೂ ಎಲ್ಲ ಥರದ್ದು ಕಲ್ತಿ ಬಿಡಯವ್ವ. ನಮ್ಮ ಮನ್ಯಾಗೂ ಮಾಡ್ತಿದ್ರು ಹಪ್ಪಳ, ಇಂಥವೇನು ಮಾಡ್ತಿದ್ದಿಲ್ಲ ಅಕ್ಕ. ಅಕ್ಕ ಜನ ಬೇಕಾ ಹಪ್ಪಳ ಮಾಡಾಕ, ಕಟ್ಟಿಗೆನೂ ಹಂಗೆ ಬೇಕು. ಚಟಿಗೆ ನೀರು ಆರ್ದಂಗೆ ಕುದಿತಾನ ಇರ್ಬೇಕು. ಒಂದೀಟ್ ನೀರು ಕುದಿಯೋದು ಕಡಿಮೆ ಆದ್ರೆ ಹಪ್ಪಳ ಸರಿ ಬೇಯೋದಿಲ್ಲ ಯವ್ವ. ಅಪ್ಪ, ಸಾಕಾಗೋತದ ಲೆಕ್ಕ. ಇವತ್ತು ಸೋಮವಾರ, ಮೊದ್ಲು ಮೈ ತುಕ್ಕೋಬೇಕು. ಈ ಒಲಿ ಜಳದಾಗ ಕುಂತು ಕುಂತು ಮೈಯೆಲ್ಲ ಬೆವರು ಬಂದು ಒಂಥರ ಹಡ್ರು ಬಂದಂಗೆ ಆಕತಿ, ಅಂದ್ರೆ ಹೊಲಸು ಬಂದಂಗೆ. ಮುಗಿಸಿ ತೆಗೆದು ಬಿಡೋಣ ಇದನ್ನ. ಒಲೆ ಮೇಲೆ ಮಾಡೋದು ಚಲೋ ಯಾಕೆ, ಆದ್ರೆ ಚಟಿಗೆ ಕಾದು ಕಾದು ಕರ್ಗಾಗಿರ್ತತಲ್ಲ ಯವ್ವ, ಅದನ್ನು ತಿಕ್ಕದು ಹೇಳು. ತಳಕ ಬೂದಿ ಚಂದಂಗೆ ಮೆತ್ತಿ ಇಟ್ಬಿಟ್ರೆ ಏನಾಗಲ್ಲಲ್ಲಿ. ನೋಡು, ಹೋಗಿ ಹೋಗಿ ಸ್ಟೀಲಿನ ಚಟಿಗೆ ಇಟ್ಟೇನಿ, ನಂದು ತೆಲಿನ. ಮತ್ತೇನು ಮಾಡೋದು ತಗೊಳವ, ತಿಕ್ಕಿರಾತ್ ಪಾಡಗ. ಮುಂಜಾನೆ ಲಘು ಇದ್ದಿದ್ದಕ್ಕೆ ಇಷ್ಟು ಹಪ್ಪಳ ಅದು ನೋಡು, ಇಷ್ಟು ಆತು ಸಾಕು. ಮತ್ತೆ ಯಾವಾಗಾರ ಹಾಕ್ಕಂದು ಮಾಡ್ಕೊಂಡ್ರಕತಿ. ಈಗ ಹಬ್ಬಕ್ಕೆ ಜಾತ್ರೆಗೆ ಎಲ್ಲಕ್ಕೂ ಹಾಕವಲ್ಲ, ಸಾಕು. ಚಂದಂಗೆ ಬಿಸ್ಲಿಗೆ ಒಣಗಿಸಿ ಇಟ್ಕೊಂಬಿಡೋಣ. ಅಂದಾಜು ಮೇಲೆ ಹಾಕೇನವ, ಹೆಂಗೆ ಹೆಂಗೆ ಆದ್ವು ಏನ ನೀನು ನೋಡಲಿಲ್ಲ. ನೀನು ಕರೆಕ್ಟ್ ಹಾಕಿರ್ತಿ ಬಿಡ ಯಾಕ, ಅದ್ರಾಗೇನು ಎರಡು ಮಾತಿಲ್ಲವ. ನೋಡ್ರಿ ಫ್ರೆಂಡ್ಸ್, ಇಷ್ಟು ಹೈರಾಣದ ಕೆಲಸ ಐತಿ ಹೊಯ್ ಹಪ್ಪಳ ಮಾಡೋದು, ಮತ್ತು ತಿನ್ನಕ್ಕೆ ಅಷ್ಟ ರುಚಿ ಇರ್ತಾವ ಅಂತ ಹೇಳಿದ್ನಲ್ರಿ. ಅಕ್ಕಿ ದಿನ ತೊಳೆದು ತೊಳೆದು ಮತ್ತು ಕೊನೆಗೆ ಹಿಟ್ಟು ಮಾಡ್ಕೊಳ್ಬೇಕಾರೆ ಒಂದು ಸ್ವಲ್ಪ ತಲೆಬೇನೆ ಬಿಟ್ರೆ ಮತ್ತೇನು ತ್ರಾಸಿಲ್ರಿ. ಕಟ್ಟಿಗಿದ್ವು ಅಂತಂದ್ರೆ ಮಸ್ತಾಗಿ ಮಾಡ್ಬೇಕು ಒಲೆ ಮೇಲೆ ಆರಾಮ್ ಕೂತ್ಕೊಂಡು. ಗ್ಯಾಸ್ ಕಟ್ಟಿ ಮೇಲೆ ನಿಲ್ಲೋದಕ್ಕಿಂತ ಇದೇ ಚಲೋ.
ಮತ್ತು ಇವತ್ತು ನಿಜವಾಗ್ಲೂ ನಾನು ನಮ್ಮ ಮನೇಲಿ ಬೆಳಗ್ಗೆ ಹಪ್ಪಳ ಮಾಡಿದ್ರಿ ಇದನ್ನ. ಅದ್ರ ಪ್ರೊಸೀಜರ್ ಇಲ್ಲಿ ತೋರ್ಸಾಕತ್ತೀನಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ. ನಾವು ಇಷ್ಟು ಕಷ್ಟಪಟ್ಟು ನಿಮ್ಗೆ ರೆಸಿಪಿಗಳನ್ನು ಮತ್ತು ಜೊತೆಗೆ ಸ್ಟೋರಿನ, ಕಾಮಿಡಿನ ತೋರಿಸ್ತಿದ್ದೀವಿ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೌದ್ರಿಪ್ಪ, ನಮ್ಮ ಅಕ್ಕ ಇಷ್ಟೆಲ್ಲ ಕಷ್ಟಪಟ್ಟು ಹೊಯ್ಯ ಹಪ್ಪಳ, ಹಬೆ ಹಪ್ಪಳ ಮಾಡಿ ತೋರ್ಸಾಕತ್ತಾಳ. ಹಂಗೆ ಮಧ್ಯ ಮಧ್ಯೆ ಒಂದೊಂದು ನಗುವಿನ ಚಟಾಕಿನೂ ಹಾರಿಸ್ತೇವೆ. ನಮ್ಮ ಅತ್ತೆ ಸೊಸೆ, ನಮ್ಮ ಕೂಡು ಕುಟುಂಬಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಆಶೀರ್ವಾದ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿರಿ.